Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠನಿಗೆ ಬುದ್ಧಿ ಕಲಿಸಬೇಕು ಅಂತ ಹೇಳಿ ಕುಸುಮ ಹಾಗೆ ಭಾಗ್ಯ ಇಬ್ಬರು ಸೇರಿ ಪ್ಲ್ಯಾನ್ ಮಾಡಿರ್ತಾರೆ. ಫಸ್ಟು ಭಾಗ್ಯನಿಗೆ ವಿಚಾರ ಗೊತ್ತಿರುವುದಿಲ್ಲ, ಆದರೆ ಅವರತ್ತೆ ನಡೆದುಕೊಳ್ಳೋ ರೀತಿ ನೋಡಿ ಅವಳಿಗೆ ಮನದಟ್ಟಾಗತ್ತೆ. ಹಾಗೆ ನೋಡು, ಇನ್ಮೇಲೆ ನಂದು ಅಡುಗೆ ಮನೇಲಿ ಏನೂ ಜವಾಬ್ದಾರಿ ಇಲ್ಲ, ನಮ್ಮತ್ತೆ ನಿನ್ನ ಸೊಸೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ, ಇನ್ನು ಮುಂದೆ ಅದೇನೇನು ಮಾಡ್ತೀಯ ನಿನಗೆ ಬಿಟ್ಟಿದ್ದು, ನನಗೆ ಅಡುಗೆ ಮನೆಗೆ ಸಂಬಂಧನೇ ಇಲ್ಲ, ನಾನು ಬರೋದೂ ಇಲ್ಲ ಅಂತ ಹೇಳಿ ಭಾಗ್ಯ ಹೊರಗಡೆ ಹೋಗ್ತಾಳೆ. ಅಷ್ಟೊತ್ತಿಗೆ ಕುಸುಮ ಅವರು ಬಂದು, ನೋಡಮ್ಮ ಇಲ್ಲೆಲ್ಲ ಇಂತಿಂಥ ಸಾಮಾನಿದೆ ಅಂತ ಎಲ್ಲ ತೋರಿಸಿ, ಫಸ್ಟು ಕಾಫಿ ಮಾಡ್ಕೊಂಬ, ಆಮೇಲೆ ಅಡುಗೆ ಮಾಡುವಂತೆ ಅಂತ ಹೇಳಿ ಹೋಗ್ತಾರೆ. ಶ್ರೇಷ್ಠ ಕಾಫಿ ಮಾಡ್ಕೊಂಡು ಬಂದು ಎಲ್ಲರಿಗೂ ಕೊಟ್ಟಾಗ ಅವ್ರ ಮಾವ ಅವರು ಕುಡಿದು, ಇದೇನಮ್ಮ ಈ ರೀತಿ ಇದೆ, ಒಳ್ಳೆ ಕಲ್ಗಚ್ಚಿದ್ದಂಗೆ, ಥೂ ನನಗಂತೂ ಬೇಡಮ್ಮ ಅಂತ ಹೇಳಿ ವಾಪಸ್ ಹಾಗೆ ಇಟ್ಬಿಡ್ತಾರೆ. ಹಾಗೆ ಮನೆಯವರೆಲ್ಲ ನಗ್ತಾ ಇರ್ತಾರೆ, ಕಾಫಿ ಏನು ಚೆನ್ನಾಗೇ ಮಾಡಿಲ್ವಲ್ಲ, ಈ ರೀತಿನ ಮಾಡೋದು ಅಂತ ಹೇಳಿ. ಹಾಗೆ ತಾಂಡವ್ ಕೂಡ, ಶ್ರೇಷ್ಠ ಒಂಚೂರು ಚೆನ್ನಾಗಿ ಮಾಡು, ಹೇಗೆ ಏನು ತಿಳ್ಕೊಂಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ಮಧ್ಯಾಹ್ನ ಅಡುಗೆ ಮಾಡಿಬಿಡು ಅಂತ ಹೇಳಿ ಕುಸುಮ ಅವರು ಹೇಳಿದ್ದಕ್ಕೆ, ಇಲ್ಲ ನನಗೆ ಮಾಡಿದ್ರೆ ಆಗಲ್ಲ, ಮೊಬೈಲ್ ನೋಡ್ಕೊಂಡು ಮಾಡ್ತೀನಿ ಅಂತ ಹೇಳಿ ನಿರ್ಧಾರ ಮಾಡಿ ಮೊಬೈಲ್ ನೋಡಬೇಕಾದ್ರೆ ಕುಸುಮ ಅವರು ಬಂದು ಮೊಬೈಲ್ ತೆಕ್ಕೊಂಡು, ಏನು ಶ್ರೇಷ್ಠ ನೀನು ಮೊಬೈಲ್ ನೋಡ್ಕೊಂಡು ಮಾಡ್ತೀಯಲ್ಲಮ್ಮ, ನಾನು ಎಲ್ಲರ ಮುಂದೆ ನಿನ್ನ ಸೊಸೆ, ನೀನು ಈ ಮನೆಗೆ ಹೊಂದ್ಕೊತೀಯ ಅಂತ ಹೇಳಿ ಎಲ್ಲರ ಮುಂದೆ ಹೇಳಿದ್ರೆ ನೀನು ನೋಡಿದ್ರೆ ಈ ರೀತಿ ಮಾಡ್ತೀಯಲ್ಲ, ನಾನು ಹೇಳ್ಕೊಡ್ತೀನಿ ಹಾಗೆ ಮಾಡು ಅಂತ ಹೇಳಿ, ಹಾಗೆ ನೋಡು ಶಾವಿಗೆ ಅದೆಷ್ಟೊತ್ತು ಮಾಡಬೇಕು ಹೇಳು, ನೀನು ಎಲ್ಲದರಲ್ಲೂ ಇದು ಮಾಡ್ತೀಯ, ರಸಾಯನ ಶಾವಿಗೆ ಮಾಡಿಬಿಡು ಆಯಿತಾ ಅಂತ ಹೇಳಿ ಹೋಗ್ತಾರೆ. ಆಗ ಶ್ರೇಷ್ಠ, ಇಲ್ಲ ನನಗೆ ಎಷ್ಟೇ ಟ್ರೈ ಮಾಡಿದ್ರೂ ಅಡುಗೆ ಮಾಡೋಕ್ಕೆ ಬರಲ್ಲ, ಎಲ್ಲರೂ ನಗ್ತಾ ಇದ್ದಾರೆ ಕಾಫಿ ಮಾಡಿಕೊಟ್ಟಿದ್ದಕ್ಕೆ, ಇದಕ್ಕೆ ಏನಾದರೂ ಒಂದು ಉಪಾಯ ಮಾಡಲೇಬೇಕು ಅಂತ ಹೇಳಿ ಯೋಚನೆ ಮಾಡಿ ಕೊನೆಗೆ, ಇಲ್ಲ ಹೇಗಾದರೂ ಆಗಲಿ ಒಂದು ಕೆಲಸ ಮಾಡಿಬಿಡ್ತೀನಿ, ನಾನು ಯಾರಿಗೂ ಗೊತ್ತಾಗ್ದಿರೋ ಹೋಟ್ಲಿಂದ ಆರ್ಡರ್ ಕೊಟ್ಟು ಊಟ ತರಿಸಿ ಇದನ್ನು ನಾನೇ ಮಾಡಿದ್ದು ಅಂತ ಹೇಳಿ ಎಲ್ಲರಿಗೂ ಅದನ್ನೇ ಬಡಿಸಿದ್ರೆ ಎಲ್ಲರೂ ನನಗೆ ಬೆಶ್ ಅಂತ ಹೇಳ್ತಾರೆ, ಈ ಭಾಗ್ಯ ನನ್ನ ಮುಂದೆ ಸೋತೋಗ್ತಾಳೆ ಅಂತ ಹೇಳಿ ಅಂದ್ಕೊಂಡು ಡಿಸೈಡ್ ಮಾಡಿದ್ದಾಳೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಶ್ರೇಷ್ಠ ಊಟನ ಆರ್ಡರ್ ಮಾಡಿ ತರಿಸಿದಾಗ ಭಾಗ್ಯನಿಗೆ ಅದು ಗೊತ್ತಾಗತ್ತಾ, ಭಾಗ್ಯ ಕುಸುಮ ಇಬ್ಬರು ಅವಳಿಗೆ ಎಷ್ಟು ಚೆನ್ನಾಗಿ ಉಗಿಬೋದು ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.